ಆಗುತ್ತೆ.
ಗಣರಾಜ್ಯವನ್ನಾಗಿ ಸಾಮಾಜಿಕ, ಆರ್ಥಿಕ ವಿಧಾನಸಭೆಯಲ್ಲಿ 1949ನೆಯ ನಡೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿಗ ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ.
ಚಾಮರಾಜನಗರದ ಈದ್ಗಾ ಮೈದಾನದಲ್ಲಿ ಜಿಲ್ಲಾ ಮುಸ್ಲಿಂ ಒಕ್ಕೂಟ ಹಾಗೂ All India Muslim Personal Law Board ವತಿಯಿಂದ ಶನಿವಾರ ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧಿಸಿ ಬೃಹತ್ ಸಮಾವೇಶವನ್ನ ನಡೆಸಲಾಯಿತು. ಸಮಾವೇಶದಲ್ಲಿ ಜಿಲ್ಲೆಯ ವಿವಿಧ ಭಾಗಗಳ ಸಾವಿರಾರು ಮುಸ್ಲಿಮರು, ಪ್ರಗತಿಪರರು ಭಾಗವಹಿಸಿ ಕೇಂದ್ರ ಸರ್ಕಾರದ ನೂತನ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಒಕ್ಕೊರಲಿನಿಂದ ವಿರೋಧಿಸಿದರು.
ಭ್ರಾತೃತ್ವ.
नारे तकबीर। बंधुगणे, लो, वक्फ बिल वापस लो, वापस लो। ठीक है, अब मैं अभी जो
ಇನ್ನು ಈ ಸಂದರ್ಭದಲ್ಲಿ ಪ್ರಗತಿಪರ ಚಿಂತಕ ಶಿವಸುಂದರ್ ಅವರು ಮಾತನಾಡಿ, ವಕ್ಫ್ ತಿದ್ದುಪಡಿ ಮಸೂದೆಯ ಸಂವಿಧಾನ ವಿರೋಧಿ ಅಂಶಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು.
ಮತಾಂತರ ಮಾಡ್ಕೊಳ್ಬಾರ್ದು ಅನ್ನುವುದಕ್ಕೆ ಮತಾಂತರ ನಿಷೇಧ ಕಾಯ್ದೆಗೆ ಅವ್ರ ಹೆಸರಿಡೋದೇನಪ್ಪಾ ಅಂದ್ರೆ ಧಾರ್ಮಿಕ ಸ್ವಾತಂತ್ರ್ಯ ಕಾಯ್ದೆ ಅಂತ. ಮಾಡೋದು ನಿಷೇಧ, ಹೆಸರಿಡೋದು ಸ್ವಾತಂತ್ರ್ಯ ಅಂತ.
ಇನ್ನು ಸಮಾವೇಶದ ಅಧ್ಯಕ್ಷತೆಯನ್ನ ಖಾರಿ ಕಾಮಿಲ್ ನಯೀಮುಲ್ ಹಕ್ ವಹಿಸಿದ್ರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಎಸ್ಡಿಪಿಐ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ಮುಖಂಡರಾದ ಸೈಯದ್ ರಫಿ, ಸೈಯದ್ ಲತೀಫುರ್ ರಹಮಾನ್, ಅಬ್ರಾರ್ ಅಹಮದ್, ಧರ್ಮಗುರುಗಳಾದ ಮೌಲಾನಾ ಶಾ ವಲಿಯುಲ್ಲಾಹ್, ಮುಫ್ತಿ ಜಾಫರ್ ಹುಸೇನ್ ಖಾಸ್ಮಿ, ಮೌಲಾನಾ ತಸ್ವೀರ್ ಹಾಸ್ಮಿ, ಮುಫ್ತಿ ಇಫ್ತಾರ್ ಸಾಬ್, All India Muslim Personal Law Board ಸದಸ್ಯರು ಭಾಗಿಯಾಗಿದ್ದರು.
ವ್ಯಕ್ತಿಗ ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ.
नारे तकबीर।
ಅದೇ ರೀತಿ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಅವ್ರು ಇಟ್ಟಿರೋ ಹೆಸರೇನಪ್ಪಾ ಅಂತಂದ್ರೆ Unified Waqf Management Efficiency Empowerment Development, ದಕ್ಷತೆ ಹೆಚ್ಚಿಸುವ, ಅಭಿವೃದ್ಧಿ ಮಾಡುವ, ನಿರ್ವಹಣೆ ಚೆನ್ನಾಗಿ ಮಾಡುವ ಕಾಯ್ದೆ ಅಂತೇಳಿ ಅದನ್ನ ಅಷ್ಟು ಸೇರಿಸಿದ್ರೆ UMEED, Umeed ಅಂತ ಆಗುತ್ತೆ. ಉಮೀದ್ ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ಭರವಸೆ ಅಂತ. ಆದ್ರೆ ಅಸಲು ನೀವು ಅದನ್ನ ನೋಡಿದ್ರೆ ಅದು ಉಮೀದ್ ಅಲ್ಲ, ಉಡೀಸ್ ಮಾಡುವ ಕಾಯ್ದೆ. ವಕ್ಫ್ಗಳನ್ನ ಉಡೀಸ್ ಮಾಡುವ ನೇರವಾಗಿ ಮೂರು ಮುಖ್ಯವಾದಂತಹ ಅಂಶಗಳಿದ್ದಾವೆ. ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಇವರು ಮಾಡುವುದಕ್ಕೆ ಮುಂಚೆ ಭಾರತದಲ್ಲಿ ವಕ್ಫ್ ಅಂದ್ರೆ ಏನು ಅನ್ನೋದೊಂದು ಅರ್ಥ ಮಾಡ್ಕೋಬಹುದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಎಲ್ಲಾ ಧರ್ಮಗಳಲ್ಲೂ ಕೂಡ ದಾನ ದತ್ತಿ ಮಾಡೋದಿದೆ.
ಬೇರೆ ಬೇರೆ ಧರ್ಮದವ್ರು ದಾನ ದತ್ತಿ ಮಾಡ್ತಾರೆ, ವ್ಯಕ್ತಿಗಳು ಮಾಡ್ತಾರೆ, ಅದು ಧರ್ಮದ ಭಾಗವಾಗಿ ಅಲ್ಲ. ಆದ್ರೆ ಇಸ್ಲಾಮಿನಲ್ಲಿ ಒಬ್ಬ ಮುಸ್ಲಿಂ ಆಗಬೇಕು ಅಂತಂದ್ರೆ ಕಡ್ಡಾಯವಾಗಿ 5 ಪಾಲಿಸ್ಬೇಕು ಅಂತಿರುತ್ತೆ. ಕಲ್ಮಾ ಓದೋದಿರ್ಬೋದು, ಸಾಧ್ಯ ಆದ್ರೆ ಹಜ್ಗೆ ಹೋಗೋದಿರ್ಬೋದು, ರಂಜಾನ್ನಲ್ಲಿ ಜಕಾತ್ ಕೊಡೋದಿರ್ಬೋದು, ಒಟ್ಟಿನಲ್ಲಿ ಜಕಾತ್ ಇರ್ಬೋದು, ಸದಾಕತ್ ಇರ್ಬೋದು, ಇವೆಲ್ಲವೂ ಕೂಡ ದಾನವನ್ನ ಮಾಡುವುದು ಇಸ್ಲಾಮಿನ ಭಾಗ. ಬೇರೆ ಧರ್ಮದವರು ದಾನ ಮಾಡ್ತಾರೆ, ವ್ಯಕ್ತಿಗತ ಇಷ್ಟಾನಿಷ್ಟದಿಂದ ಮಾಡ್ತಾರೆ. ಆದ್ರೆ ದಾನ ಮಾಡ್ಲಿಲ್ಲ ಅಂತಂದ್ರೆ ಇಸ್ಲಾಮಿನ ಭಾಗವಾಗುವುದು ಕಷ್ಟ. ಆದ್ದರಿಂದ ವಕ್ಫ್ ಅನ್ನುವಂಥದ್ದು, ವಕ್ಫ್ಗೂ ಬೇರೆದಕ್ಕೂ ವ್ಯತ್ಯಾಸ ಏನು? ನಿಮ್ಗೆ ಟ್ರಸ್ಟ್ಗಳಿರ್ತವೆ, ದತ್ತಿಗಳಿರ್ತವೆ. ದತ್ತಿಗಳ ಒಡೆತನ ಬದಲಾಗುತ್ತೆ. ನನ್ನ ಹೆಸರಲ್ಲಿ ಒಡೆತನ ಇರುತ್ತೆ, ನಾನು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಓನರ್ಶಿಪ್ನ. ಆದ್ರೆ ವಕ್ಫ್ ಅಲ್ಲಿ, ವಕ್ಫ್ ಅಂದ್ರೇನೆ ಅರಬ್ಬಿ ಪದದಲ್ಲಿ ಕೊನೆ ಒಡೆತನ, ಇನ್ನು ಅದ್ರ ಆಚೆಗೆ ಹೋಗಕ್ ಸಾಧ್ಯ ಇಲ್ಲ, ಎಂಡ್ ಅಂತ. ಅಂದ್ರೆ ಏನು? ಅಲ್ಲಾಹುವಿನ ಹೆಸರಿನಲ್ಲಿ ನಾನು ದಾನ ಮಾಡ್ತೀನಿ ಅಂತಂದ್ರೆ ಅಲ್ಲಾ ಅದರ ಒಡೆಯ. ಆದ್ರೆ ಒಂದ್ಸೆ ವಕ್ಫ್, ಒಂದ್ಸತಿ ನಾನು ವಕ್ಫ್ ಮಾಡಿದ್ರೆ ಆಲ್ವೇಸ್ ಎ ವಕ್ಫ್, ಅದು ಪರ್ಮನೆಂಟ್ ವಕ್ಫ್. ಅದು ಸುಪ್ರೀಂ ಕೋರ್ಟ್ ಹೇಳುತ್ತೆ. 1998ರಲ್ಲಿ ಸುಪ್ರೀಂ ಕೋರ್ಟ್ ನ ದ್ವಿಸದಸ್ಯ ಪೀಠ ಹೇಳುತ್ತೆ. ಸಾರಾಂಶ ಏನಪ್ಪಾ ಅಂದ್ರೆ, ಮುಸ್ಲಿಮರ ಧಾರ್ಮಿಕ ಆಚರಣೆಯ ಭಾಗವಾಗಿ ವಕ್ಫ್ ಇದೆ. ಹೀಗಾಗಿ ಸ್ವಾತಂತ್ರ್ಯ ಪೂರ್ವದಲ್ಲೂ ಬ್ರಿಟಿಷರಲ್ಲಿ ವಕ್ಫ್ ಕಾಯ್ದೆಗಳನ್ನ ಮಾಡಿದ್ರು. ವಕ್ಫ್ ಯಾರು ಕೊಡಬೇಕು, ವಕ್ಫ್ ಆಸ್ತಿ ಪಾಸ್ತಿಗಳನ್ನ ನಿರ್ವಹಣೆ ಮಾಡೋದು ಹೇಗೆ, ನಿರ್ವಹಣೆ ಮಾಡುವ ಸಂಸ್ಥೆನಲ್ಲಿ ಯಾರಿರಬೇಕು, ಇವೆಲ್ಲವೂ ಕೂಡ ಬ್ರಿಟಿಷರು ಕಾಯ್ದೆಗಳನ್ನ ಮಾಡಿದ್ರು. ಬ್ರಿಟಿಷರು ಭಾರತ ಬಿಟ್ಟು ಹೋದಾದ್ಮೇಲೆ ಭಾರತದ ಸಂವಿಧಾನದಲ್ಲಿ ಪ್ರಧಾನವಾಗಿ ಆರ್ಟಿಕಲ್ 25, ಆರ್ಟಿಕಲ್ 26 ಈ ದೇಶದ ಎಲ್ಲಾ ಧರ್ಮೀಯರಿಗೂ ಕೂಡ ತಮ್ಮ ಧರ್ಮವನ್ನು ಅನುಸರಿಸುವ ಭಾಗವಾಗಿ ಸಂಘ ಸಂಸ್ಥೆಗಳನ್ನು ರಚಿಸಿಕೊಳ್ಳುವ, ಸಂಘ ಸಂಸ್ಥೆಗಳನ್ನು ನಿರ್ವಹಣೆ ಮಾಡುವ, ಮ್ಯಾನೇಜ್ ನಿರ್ವಹಣೆ ಮಾಡುವ ಅಧಿಕಾರವನ್ನ ಸಂವಿಧಾನ ಆಯಾ ಧರ್ಮದವರಿಗೆ ಕೊಡುತ್ತೆ.